ಶಿವಣ್ಣ ಸರ್, ನಿಮ್ಮ ಎದುರುಗಡೆ ಮಾತಾಡ್ತಿರೋದೇ ಸಿಕ್ಕಾಪಟ್ಟೆ ಖುಷಿ. ಯೂಶಲಿ ಇಲ್ಲಿ ಇರೋರ್ಗೆ ಎಲ್ರಿಗೂ ಗೊತ್ತಿರುತ್ತೆ ನಾನು ತುಂಬಾ ಮಾತಾಡ್ತೀನಿ, but I swear on God, for the very first time ನನಗೆ ತಲೆನೇ ಓಡ್ತಾ ಇಲ್ಲ. I am totally blank. ಅದು ನನಗೆ ನಿಮ್ಮ ಮನೆತನದ ಮೇಲೆ, ಅಂದ್ರೆ ಅಣ್ಣವರಿಂದ ಹಿಡಿದು ನಮ್ಮ ತಂದೆ ಬೆಳೆಸಿದಂಥ ಪ್ರೀತಿ ಅದು ಹಂಗೆ ಮುಂದುವರಿತಾ ಹೋಗ್ತಿದೆ. ಹೆಂಗೆ ರಕ್ತದಿಂದ ರಕ್ತ ನಟನೆ ಅಂತ ಬರುತ್ತೋ ಹಾಗೆ ನಿಮ್ಮ ಮನೆಯವ್ರ ವಿಷಯದಲ್ಲಿ ಅದು ರಕ್ತದಲ್ಲಿರುವಂತಹ ಪ್ರೀತಿ, ನಿಮ್ಮ ಬಗ್ಗೆ ಇರುವಂತಹ ಅಭಿಮಾನ. Thank you so much. ನೀವು ಈ ಕಾರ್ಯಕ್ರಮದಲ್ಲಿರೋದು ಒಂದು ಬೆಳಕು ಮೂಡ್ದ ಹಾಗೆ, ಒಂದು ಪಾಸಿಟಿವಿಟಿ ಎಲ್ಲ ಕಡೆ. Thank you so much. ಇನ್ನು ನಿಮ್ ಪಕ್ಕ ಕೂರ್ಸಿದಂತ್ರು ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಮನಸ್ಸನ್ನು ಇವರಿಬ್ರಿಗೂ thanks. Cinema ಬಗ್ಗೆ ಮಾತಾಡೋದಾದ್ರೆ, thank you sir, Nagaraj sir. ಹಾಗೇನೆ ಚಂದ್ರಮೌಳಿ ಸರ್ ಗೊತ್ತಲ್ಲ, ಅವ್ರು ಮಾತಾಡಬೇಕಾದ್ರೇನೆ ಫುಲ್ ಪಂಚ್ ಹೊಡಿತಾನೆ ಇರ್ತಾರೆ. ಅಂಡ್ ರಾಮ್, ನಾನು ನಿಮ್ಗೆ ಹೇಳಿದ್ದೀನಿ, ಈ ಪಾತ್ರಕ್ಕೆ ನಿಮ್ಮಷ್ಟು ಸೂಟಬಲ್, I think ನಾನೊಬ್ಳು ಆಡಿಯನ್ ಆಗಿ ಹೇಳ್ತಿದ್ದೀನಿ, ನಿಮ್ ಜೊತೆಗೆ ಆಕ್ಟ್ ಮಾಡಿದೀನಿ ಅಂತಲ್ಲ, ತುಂಬಾ ಚೆನ್ನಾಗಿ ಸೂಟ್ ಆಗಿದ್ದೀರಾ. ತುಂಬಾ ಒಳ್ಳೇದಾಗ್ಲಿ ರಾಮ್, ನಿಮ್ಗೆ ತುಂಬಾ ಒಳ್ಳೇದಾಗ್ಲಿ. ಯಾವುದೇ ಸಿನಿಮಾ ಆಗ್ಲಿ, ಪ್ರೀತಿ ಸುತ್ತಮುತ್ತ ಬರುವಂತದ್ದು ಬಹಳ ಆಪ್ತ ಅಂತ ಅನ್ಸುತ್ತೆ. ಯಾಕಂದ್ರೆ ಮನುಷ್ಯ ಹುಟ್ಟದಾಗಿಂದನೂ ತಾಯಿ ಪ್ರೀತಿ, ತಂದೆ ಪ್ರೀತಿ, ಅಕ್ಕ ತಂಗಿಯರ ಪ್ರೀತಿ, ಅಣ್ಣ ತಮ್ಮಂದ್ರ ಪ್ರೀತಿ, ಗಂಡ ಹೆಂಡತಿ ಪ್ರೀತಿ, ಈ ತರ ಪ್ರೀತಿ ಸುತ್ತಾನೆ ನಮ್ ಬದುಕು ಯಾವಾಗ್ಲೂ ಸುತ್ತುವರಿತಾ ಇರುತ್ತೆ. ಅದ್ರಲ್ಲೂ ಮದ್ವೆ ಆದ್ಮೇಲೆ ಪ್ರೀತಿ ಬೇರೆ ತರ, ಮದ್ವೆಗಿಂತ ಮುಂಚೆ ಈ ತರ ಲವ್ ಸ್ಟೋರಿಗಳಿದೆಲ್ಲ ತುಂಬಾ ಕ್ಯಾಚ್ ಅಂತ ಅನ್ಸುತ್ತೆ. ಎಲ್ಲೋ ಒಂದ್ ಕಡೆ ನಮ್ ಬದುಕಲ್ಲಿ ತುಂಬಾ ಹತ್ರ ಅನ್ಸುತ್ತೆ. ಅದ್ರಲ್ಲೂ ಈ ಸೈಕ್ ಸೈಕ್ ಪ್ರೀತಿಗಳನ್ನ ನೋಡಿದಾಗ ಒಂದ್ ಏಜ್ ಅಲ್ಲಿ ಏನ್ ಮಜಾ ಇರುತ್ತಲ್ಲ, ಒಂದ್ ಹುಡ್ಗ ನನ್ನಿಂದ ಹಿಂಗ್ ಬಂದ್ರೆ ಅಂತ ಎಲ್ರಿಗೂ ಆಲೋಚನೆ ಬಂದಿರುತ್ತೆ. ಆ ತರದೊಂದು ಸೈಕ್ ಸೈಕ್ ಪ್ರೀತಿ ಇದು. ಸೊ ಅದಕ್ಕೆ I psych you ಅಂತಾನೆ ಹೇಳ್ಬಿಟ್ಟಿದ್ದಾರೆ. ಸುಮಾರು ದಿನ ಆಗಿತ್ತು ಅನ್ಕೋತೀನಿ ಈ ತರ ಪಕ್ಕಾ ಲವ್ ಸ್ಟೋರಿ ಬಂದು, because ಸ್ವಲ್ಪ ಜಾನರ್ಸ್ ಎಲ್ಲ ಬೇರೆ ಕಡೆ ಶಿಫ್ಟ್ ಆಗಿತ್ತು. I think ಈ ಸಿನಿಮಾದಿಂದ ಮತ್ತೆ ಲವ್ ಸ್ಟೋರಿ ಕಡೆ ಇಡೀ ಸ್ಯಾಂಡಲ್ವುಡ್ ಮುಖ ಮಾಡುವ ಹಾಗೆ ಆಗತ್ತೆ ಅನ್ನೋದು ನನ್ನ ನಂಬಿಕೆ. ಸೊ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ನೀವು ಕೂಡ ನಮ್ಮ ಇಡೀ ಚಿತ್ರತಂಡಕ್ಕೆ ವಿ ಸೈಕ್ಯೂ ಅಂತ ಹೇಳಿ, ನಮ್ಗೆಲ್ಲರಿಗೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. Thank you so much Shivanna sir, thank you sir.
ನಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇಂಡಸ್ಟ್ರಿಗೆ ಗೊತ್ತಿರ್ತಕ್ಕಂಥದ್ದು ಒಂದು ಹೊಸ ಎನರ್ಜಿ ಅವರು. ಅವ್ರು ಎಲ್ಲಿರ್ತಾರೋ ಅಲ್ಲಿ ಎನರ್ಜಿ ಖಂಡಿತ ಇರುತ್ತೆ. ಹಾಗೆ ಪರಮಾತ್ಮನಿಗೆ ಇನ್ನೊಂದು ಹೆಸರೇ ಶಿವ. ಪರಮಾತ್ಮ ಇಲ್ಲ ಅಂತ ನಾವು ಯಾವತ್ತೂ ಅನ್ಕೊಳ್ಳಂಗಿಲ್ಲ. ಶಿವನ ರೂಪದಲ್ಲಿ ಎಲ್ಲ ಕಡೆ ಇರ್ತಾರೆ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ. ಸ್ಯಾಂಡಲ್ವುಡ್ನ ದಿಲ್ ಅವರು. ಸೊ ಹಾಗಾಗಿ ನಮ್ಮ ಡೈರೆಕ್ಟರ್ ಚಂದ್ರಮೌಳಿ ಸರ್ ಹೇಳಿದ್ರು, ಕೆಳಗಡೆ ಇರೋರ್ನ ಪ್ರೋತ್ಸಾಹಿಸ್ತಾರೆ ಅಂತ. ನಮ್ಮೆಲ್ರಿಗೂ ಗೊತ್ತಿರೋ ಅಂಥದ್ದೇ, ನಾನು ಹೇಳೋದೇನಿಲ್ಲ ಅದು. ಯಾರೇ ಕರೆದ್ರು ಪ್ರೀತಿಯಿಂದ ಹೋಗಿ ಬೆನ್ ತಟ್ಟಿ ಅವ್ರನ್ನ ಪ್ರೋತ್ಸಾಹ ಮಾಡಿ, ನಾನು ನಿಮ್ಮ ಜೊತೆಗೆ ಇರ್ತೀನಿ ಅಂತ ಒಂದು ದೊಡ್ಡ ಮನೆ ಗುಣವನ್ನ, ದೊಡ್ಡತನವನ್ನು ಉಳಿಸ್ಕೊಂಡ್ ಬಂದಿರತಕ್ಕಂಥವ್ರಿಗೆ ನಾವು ಯಾವಾಗಲೂ ಶಿರಬಾಗಿ ನಮಿಸ್ತಾ ಇರ್ತೇವೆ.
ಸೊ ಹಾಗೆ ಈ ಚಿತ್ರ ರಾಮ್ ಸರ್ ಇರ್ಬೋದು, ಮತ್ತೆ ನಮ್ಮ ಡೈರೆಕ್ಟರ್ ಸರ್ ಇರ್ಬೋದು. ಸೊ ಶುರು ಮಾಡಿದಾಗ ನನಗೂ ಒಂದು ಕ್ಯಾರೆಕ್ಟರ್ ಇದೆ ಅಂತ ಹೇಳಿದಾಗ ಬಹಳ ಖುಷಿ ಆಯಿತು. ಜೊತೆಗೆ ನಾನು ಚಂದ್ರಮೌಳಿ ಸರ್ ಜೊತೆ ಕೆಲಸ ಮಾಡಿದ್ದೆ ಹಿಂದೆ KGF ಚಿತ್ರದಲ್ಲಿ. ಅವ್ರ ಡೈಲಾಗ್ ನನಗೆ ತುಂಬಾ ಫೇವ್ರೇಟು. ನಾನು ಕೂಡ ಅವ್ರ ಡೈಲಾಗ್ನ KGF ಅಲ್ಲಿ ಹೇಳಿದ್ದೀನಿ. ಸೊ ಹಾಗಾಗಿ ಈ ಚಿತ್ರದಲ್ಲೂ ನನಗೆ ತುಂಬಾ ಭರವಸೆ ಇತ್ತು, ಸೊ ಒಂದು ಒಳ್ಳೆ ಕ್ಯಾರೆಕ್ಟರ್ನ ಕೊಟ್ಟಿರ್ತಾರೆ ಅಂತ. ಸೊ ಅವರು ಒಂದು ಟ್ರ್ಯಾಕ್ ಅನ್ನೇ ಕ್ರಿಯೇಟ್ ಮಾಡಿದ್ರು. ಸೊ ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಅದನ್ನ ಮಾಡ್ತೀನೋ ಇಲ್ವೋ ಅನ್ನೋ ಒಂದು ಕ್ವಶನ್ ಇತ್ತು ನನಗೇನೆ. ಸೊ ಆದ್ರೆ ಅದನ್ನ ಎಷ್ಟು ಸರಳವಾಗಿ, ಎಷ್ಟು ಸಹಜವಾಗಿ ಬಳಸ್ಕೊಂಡ್ರು ಅಂದ್ರೆ, ಕಲಾವಿದರನ್ನ ಹೇಗೆ ದುಡಿಸ್ಕೋಬೇಕು ಅನ್ನೋದು ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಸೊ ಹಾಗಾಗಿ ಅಲ್ಲಿ ನಾನು ಮಾಡಿದೆ ಅನ್ನೋದಕ್ಕಿಂತ ತುಂಬಾ ಚೆನ್ನಾಗಿ ನೀಟಾಗಿ ಮಾಡಿದ್ದಾರೆ. ಸೊ ಹಾಗೆ ಈ ಟ್ರೈಲರ್ ನೋಡಿ ಬಹಳ ಖುಷಿ ಆಯ್ತು. ಅದಿತಿ ಮೇಡಮ್ ಇರ್ಬೋದು, ನಮ್ಮ ರಾಮ್ ಸರ್ ಇರ್ಬೋದು, ಮುದ್ದು ಮುದ್ದಾಗಿ ತೋರ್ಸೋದ್ರ ಜೊತೆಗೆ ಇನ್ನೊಂದು ಕ್ಯಾರೆಕ್ಟರ್ ರಿವೀಲ್ ಮಾಡಿದ್ರು ಸರ್. ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದ್ರೆ ಅಷ್ಟು ಚೆನ್ನಾಗಿ ಮಾಡಿದ್ರ. ಸೊ ಅದನ್ನ ನಾವ್ ಹೇಳೋದಕ್ಕಿಂತ ಕಲಾವಿದರು ನಾವು ನಿಮ್ ಜೊತೆ ವರ್ಕ್ ಮಾಡಿರ್ತೀವಿ, ನಾವು ಹೇಳ್ತಾನೆ ಇರ್ತೀವಿ. ಆದ್ರೆ ನಾಳೆ ಕನ್ನಡದ ಜನತೆ, ಪ್ರೇಕ್ಷಕರು ಖಂಡಿತ ನಿಮ್ಮನ್ನ ಅದನ್ನ ರಿಸೀವ್ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಸೊ ಇವತ್ತು ಈ ವೇದಿಕೆಗೆ ನಮ್ಮನ್ನು ಕರೆಸಿ ನಿರ್ದೇಶಕ ತಂಡ, ಇಡೀ ತಂಡಕ್ಕೆ ಮತ್ತೆ ಶಿವಣ್ಣವರು ನಮ್ಮ ಜೊತೆ ಬಂದಿರೋದಕ್ಕಿಂತ ಒಂದು ಮಾತು ಹೇಳ್ಬೇಕು. ನನ್ನ ಮಗಳು ಸಂಸ್ಕೃತಿ ಟಿವಿಯಲ್ಲಿ ಹಣ ಆಡ್ ಬಂದ್ರೆ ಶಿವಣ್ಣ ಶಿವಣ್ಣ ಅಂತ ಕೂಗ್ತಾ ಇದ್ದಾಳೆ. ಇಲ್ಲಿ ಸ್ವಲ್ಪ ನರ್ವಸ್ ಆಗಿದ್ದಾಳೆ. ಸೊ ಯಾವಾಗ್ಲೂ ಅವಳಿಗೆ ಶಿವಣ್ಣ ಅಂದ್ರೆ ಇಷ್ಟ, ಶಿವಣ್ಣ ಶಿವಣ್ಣ ಅಂತ ಕೂಗ್ತಾ ಇದ್ದಾಳೆ. ಇವತ್ತು ನೇರವಾಗಿ ನೋಡ್ಬಿಟ್ಟು ಅಲ್ಲಿ ಹಿಂದ್ಗಡೆಯಿಂದಾನೇ ಕೂಗ್ತಾ ಇದ್ಲು. ಸೊ ಇವತ್ತು ನೀವೆಲ್ಲರೂ ಅವ್ರ ದರ್ಶನ ಮಾಡೋದಕ್ಕೆ ನಮ್ಗೆ ಮಗಳಿಗೆ ದೇವ್ರ ದರ್ಶನ ಮಾಡಿಸಿದ್ರಿ sir. Thank you so much sir.
ಈ ಹಿಂದೆ ಆಲ್ರೆಡಿ ಪ್ರೆಸ್ ಮೀಟಲ್ಲಿ ನಾನು ಎಲ್ಲಾ ವಿಷಯನೂ ಮಾತಾಡಿದ್ದೀನಿ. ಮಾಧ್ಯಮ ಬಂಧುಗಳಿಗೆ ಮತ್ತೊಮ್ಮೆ ನಮಸ್ಕಾರ. ಹಾಗೆ ಈಗ ಸಿನಿಮಾ ಅನ್ನೋದು ಕೇವಲ ನಿರ್ದೇಶಕರಿಗೆ ಅಥವಾ ಕಲಾವಿದರಿಗೆ, ನೋಡುವಂತ ಪ್ರೇಕ್ಷಕರಿಗೆ ಮಾತ್ರ ಸಂಬಂಧಪಟ್ಟಿಲ್ಲ, ಅದು ಪ್ರತಿಯೊಬ್ಬರಿಗೂ ಸಂಬಂಧಪಡುತ್ತೆ. ಹೇಗೆ ಅಂದ್ರೆ ಪರ್ಸನಲ್ ಆಗಿ ನನಗೆ ಒಂದ್ ರೀತಿ ಇದು ಕಮ್ ಬ್ಯಾಕ್ ಆಗಕ್ಕೆ ಒಂಥರ ಅವಕಾಶ ನೀಡಿರುವಂತದ್ದು. ಯಾಕೆಂದ್ರೆ ಮಗು ಆದ್ಮೇಲೆ ಟೋಟಲಿ ಬ್ರೇಕ್ ತಗೊಂಡಿದ್ದೆ, ರಿಯಾಲಿಟಿ ಶೋಸ್ಗಳು ಮಾಡ್ಕೊಂತ ಇದ್ದೆ ಅಷ್ಟೇ. ನಾನು ಸಿನಿಮಾ ಕಡೆ ಮತ್ತೆ ಒಲವಿದ್ರು ಹೋಗುವಂತ ಯಾವುದೇ ಒಂದು ಪರಿಸ್ಥಿತಿ ಇರ್ಲಿಲ್ಲ. ಬಟ್ ಯಾವಾಗ ಒಂದು ಟ್ರೇಲರ್ ಲಾಂಚ್ ಆಯ್ತು, ಅದನ್ನ ನೋಡಿದವ್ರು ಎಷ್ಟೋ ಜನ ನನಗ್ ಕರೆ ಮಾಡಿ ಹೇಳ್ತಾ ಇದಾರೆ, ಮಗುನ ನಾನ್ ನೋಡ್ಕೊಂತೀನಿ, ಪ್ಲೀಸ್ ಸಿನಿಮಾ ಮುಂದುವರ್ಸು ನೀನು ಅಂತ. ನೋಡಿ, ಇದೇ ಹೇಳೋದು ಕಲಾವಿದ್ರಿಗೆ ಒಂಥರ ಸಿನಿಮಾನೇ ಒಂದು ಜನ್ಮ, ಸಿನಿಮಾದಲ್ಲೇ ಪುನರ್ಜನ್ಮ. ಸೊ ಇದು ನನಗೊಂಥರ ಪುನರ್ಜನ್ಮ ಇದ್ದಂಗೆ. ಸೊ ಈ ಸಿನಿಮಾಗೆ ನಾನು thanks ಹೇಳ್ಬೇಕು. ಆಕ್ಚುಲಿ ಚಂದ್ರಮೌಳಿ ಸರ್ಗೆ thank you ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಒಂದು ರಿಕ್ವೆಸ್ಟ್ ಏನು ಅಂದ್ರೆ, ಈ ಸಿನಿಮಾದಲ್ಲಿ ನಾನು ನಮ್ಮ ಮನೆಯವರು ಆಕ್ಟ್ ಮಾಡಿದ್ವಿ, ಬಟ್ ಪ್ಯಾರಲಲ್ ಆಗಿ ಸಿಕ್ಕಿದೆ. ದಯವಿಟ್ಟು ನಮ್ಮಿಬ್ರನ್ನು ಸೇರಿಸಿ ಇನ್ನೊಂದು ಸಿನಿಮಾದಲ್ಲಿ ಒಂದು ಅವಕಾಶ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ ನಾನು. ಸೊ ಓವರ್ ಆಲ್ ತಂಡಕ್ಕೆ ಧನ್ಯವಾದಗಳು. ಅಂಡ್ ಶಿವಣ್ಣ, ಅದೇನೋ ಹೇಳ್ತಾರಲ್ಲ, ದೇವ್ರ ಮುಂದೆ ನಿಂತು ದೇವ್ರನ್ನ ಹೊಗಳೋದು ಅಸಾಧ್ಯ. ನೀವು ಇಲ್ಲಿ ಬಂದಿರೋದು ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ನನ್ನ ಕಂದಮ್ಮ ಕೇವಲ 3 ತಿಂಗಳಿದ್ದಾಗ DKD show ಅಲ್ಲಿ ಎತ್ಕೊಂಡಿದ್ರಿ ನೀವು ಅವಳನ್ನ. ಆ ಎತ್ಕೊಂಡಾಗ ಅವಳು ಹಾಕಿದ ಫ್ರಾಕ್ ಕೂಡ ಹಂಗೆ ಎತ್ತಿಟ್ಟಿದ್ದೀನಿ ನಾನು. ಸೊ ಆ ಮೆಮೊರೀಸ್ ನ ಯಾರು ಅಳ್ಸಕ್ಕಾಗಲ್ಲ. ಸೊ ಆ ಮೆಮೊರಿಯ ಪುಟದಲ್ಲಿ ಇದೊಂದು ಕೂಡ ಮೆಮೊರಿಯಾಗಿ ಸೇರಿದೆ. ನಿಮ್ಮ ಆಶೀರ್ವಾದ ನಮ್ಮ ಈ ತುಂಬ ಕುಟುಂಬಕ್ಕಿರ್ಲಿ ಅಂತ ಕೇಳ್ಕೊತೀನಿ. ಧನ್ಯವಾದ.
ಬೆನ್ತಟ್ಟಿ ನಮ್ಮ ಸಿನಿಮಾದ ಟ್ರೈಲರ್ ಲಾಂಚ್ ಮಾಡಿಕೊಟ್ಟಿದ್ದಕ್ಕೆ ಅವರಿಗೆ ನಮ್ಮೆಲ್ಲರ ಕಡೆಯಿಂದ ಹೃತ್ಪೂರ್ವಕ ಅಭಿನಂದನೆಗಳು ಸರ್. ನಿಮ್ಗೆ ತುಂಬಾ ಧನ್ಯವಾದಗಳು.
ಮತ್ತೆ ಅದೇ ರೀತಿ ನಮ್ಮ ಇಡೀ ಚಿತ್ರತಂಡ ಇಲ್ಲಿ ಬಂದಿದೆ. ಆಲ್ರೆಡಿ ನಮ್ಮ ಡೈರೆಕ್ಟರ್ ಎಲ್ಲರ ಹೆಸರು ಹೇಳ್ಬಿಟ್ರಿ. ಈಗ ನಾನು ಮತ್ತೆ ಇನ್ನೊಂದ್ಸರಿ ಹೇಳೋದ್ ಬೇಡ, ಎಲ್ಲರೂ ಬಂದಿದ್ದೀರಾ. ದಯವಿಟ್ಟು ನಿಮ್ಮ ಈ ಕೋಆಪರೇಷನ್ಗೆ ನನ್ನ ಕಡೆಯಿಂದ ತುಂಬಾ ಧನ್ಯವಾದಗಳು. ಮತ್ತೆ ಆಲ್ರೆಡಿ ನಾವು ಎರಡು ಟ್ರೈಲರ್ ಬಿಟ್ಟಿದೀವಿ. ಸೊ ಅದೆಲ್ಲ ಜನಗಳಿಗೆ ತುಂಬಾ ರೀಚ್ ಆಗಿದೆ. ಆ ರೀಚ್ ಆಗೋದಕ್ಕೆ ಮುಖ್ಯ ಕಾರಣ ಯಾರು ಅಂದ್ರೆ ಮೀಡಿಯಾದವರೇ. ನೀವಿಲ್ಲ ಅಂದ್ರೆ ನಾವೇನು ಮಾಡಕ್ ಆಗೋದಿಲ್ಲ. ಸೊ ಮೀಡಿಯಾದವ್ರಿಗೂ ಮತ್ತೆ ಇಲ್ಲಿ ಬಂದಿರೋ ಎಲ್ಲ ನನ್ನ ಸ್ನೇಹಿತರಿಗೂ ನನ್ನ ಹೃದಯಪೂರ್ವಕ ವಂದನೆಗಳು. ಮತ್ತೆ ಇದೇ ತಿಂಗಳು 24ನೇ ತಾರೀಕು, ಅಂದ್ರೆ ಮುಂದಿನ ಶುಕ್ರವಾರ ನಮ್ ಚಿತ್ರ ತೆರೆಗೆ ಬರ್ತಾ ಇದೆ. ನಿಮ್ಮೆಲ್ಲರ ಆಶೀರ್ವಾದ ಈ ಚಿತ್ರತಂಡದ ಮೇಲೆ ಇರ್ಲಿ ಅಂತ ಕೇಳ್ಕೊಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.